ದಾಂಡೇಲಿಯ ಅಂಬೇಡ್ಕರ್ ಭವನದಲ್ಲಿ ಸರಕಾರದ ನಡೆ ಕಾರ್ಯಕರ್ತರ ಕಡೆ ಕಾರ್ಯಕ್ರಮ. congress ಪಕ್ಷಕ್ಕೆ ಕಾರ್ಯಕರ್ತರೇ ಆಸ್ತಿ, ಜಿಲ್ಲಾ ಉಸ್ತುವಾರಿ ಸಚಿವರಾದ ಮಂಕಾಳು ಎಸ್ ವೈದ್ಯ ಹೇಳಿಕೆ. congress ಪಕ್ಷಕ್ಕೆ ಪಕ್ಷದ ಕಾರ್ಯಕರ್ತರೇ ಆಸ್ತಿ. ಕಾರ್ಯಕರ್ತರು ನಿಸ್ವಾರ್ಥವಾಗಿ ಪಕ್ಷಕ್ಕಾಗಿ ಹಗಲಿರುಳು ದುಡಿದ ಫಲವಾಗಿ ಪಕ್ಷ ರಾಜ್ಯದಲ್ಲಿ ಅಧಿಕಾರಕ್ಕೆ ಬರುವಂತಾಗಿದೆ. ಹಾಗಾಗಿ congress ಪಕ್ಷಕ್ಕೆ ಕಾರ್ಯಕರ್ತರೇ ನಿಜವಾದ ನಾಯಕರು ಎಂದು ಜಿಲ್ಲಾ ಉಸ್ತುವಾರಿ ಸಚಿವರಾದ ಮಂಕಾಳು ಎಸ್ ವೈದ್ಯ ಅವರು ಹೇಳಿದರು. ಅವರು dandeli ನಗರದ ಅಂಬೇಡ್ಕರ್ ಭವನದಲ್ಲಿ ಇಂದು ಸೋಮವಾರ ಮಧ್ಯಾಹ್ನ 12:30 ಗಂಟೆ ಸುಮಾರಿಗೆ ನಡೆದ ಸರಕಾರದ ನಡೆ ಕಾರ್ಯಕರ್ತರ ಕಡೆ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡುತ್ತಿದ್ದರು. ಸರ್ಕಾರದ ಯೋಜನೆಗಳನ್ನು ಮತ್ತು ಸಾಧನೆಗಳನ್ನು ಮನೆ ಮನೆಗಳಿಗೆ ತಲುಪಿಸುವ ನಿಟ್ಟಿನಲ್ಲಿ ಪಕ್ಷದ ಕಾರ್ಯಕರ್ತರು ಅತ್ಯಂತ ಪ್ರಾಮಾಣಿಕವಾಗಿ ಮತ್ತು ಬದ್ಧತೆಯಿಂದ ಕೆಲಸ ನಿರ್ವಹಿಸುತ್ತಿದ್ದಾರೆ. ಪಕ್ಷದ ಕಾರ್ಯಕರ್ತರ ನಿಸ್ವಾರ್ಥ ಸೇವೆ ಸದಾ ಸ್ಮರಣೀಯ ಎಂದರು. ರಾಜ್ಯ ಸರ್ಕಾರ ಅನುಷ್ಠಾನಪಡಿಸಿದ ಪಂಚ ಗ್ಯಾರಂಟಿ ಯೋಜನೆಗಳ ಸಮರ್ಪಕ ಅನುಷ್ಠಾನವಾಗುವ ನಿಟ್ಟಿನಲ್ಲಿಯೂ ಪಕ್ಷದ ಕಾರ್ಯಕರ್ತರು ಬೂತ್ ಮಟ್ಟದಲ್ಲಿ ಅತ್ಯಂತ ನಿಷ್ಠೆಯಿಂದ ಕಾರ್ಯನಿರ್ವಹಿಸುತ್ತಿದ್ದಾರೆ ಎಂದರು. ರಾಜ್ಯ ಸರ್ಕಾರದ ಯೋಜನೆಗಳನ್ನು ಮನೆ ಬಾಗಿಲಿಗೆ ತಲುಪಿಸುವ ಸೇತುವೆಯಾಗಿ ಪಕ್ಷದ ಕಾರ್ಯಕರ್ತರು ಸೇವೆಯನ್ನು ಸಲ್ಲಿಸುತ್ತಿರುವುದು ಅಭಿನಂದನೀಯ ಎಂದರು. ಈ ಸಂದರ್ಭದಲ್ಲಿ ಮಾತನಾಡಿದ ಶಾಸಕರು ಹಾಗೂ ರಾಜ್ಯ ಆಡಳಿತ ಸುಧಾರಣಾ ಆಯೋಗದ ಅಧ್ಯಕ್ಷರಾದ RV Deshpande ಅವರು, ಬಡವರು ಮತ್ತು ಶೋಷಿತರನ್ನು ಸಮಾಜದ ಮುಖ್ಯ ವಾಹಿನಿಗೆ ತರುವುದೇ congress ಸರ್ಕಾರದ ಮುಖ್ಯ ಉದ್ದೇಶವಾಗಿದೆ. ಅಂಬೇಡ್ಕರ್ ಅವರು ನೀಡಿದ ಸಂವಿಧಾನದ ಈ ಬದ್ಧತೆಯನ್ನು ಕಾಪಾಡಿಕೊಂಡು ಹೋಗುವುದು ನಮ್ಮೆಲ್ಲರ ಅರ್ಥಪೂರ್ಣ ಜವಾಬ್ದಾರಿಯಾಗಿದೆ. ಪಕ್ಷದ ಕಾರ್ಯಕರ್ತರು ಸಾರ್ವಜನಿಕರ ಸಮಸ್ಯೆಗಳಿಗೆ ಧ್ವನಿಯಾಗುವ ಮೂಲಕ ಪಕ್ಷದ ಬಲವರ್ಧನೆಗೆ ಹೆಚ್ಚಿನ ಕಾಳಜಿಯನ್ನು ವಹಿಸಬೇಕೆಂದು ಕರೆ ನೀಡಿದರು. ಕಾರ್ಯಕ್ರಮದ ಆರಂಭದಲ್ಲಿ ಡಾಕ್ಟರ್ BR Ambedkar ಅವರ ಭಾವಚಿತ್ರಕ್ಕೆ ಗೌರವ ನಮನಗಳನ್ನು ಸಲ್ಲಿಸಲಾಯಿತು. ಈ ಸಂದರ್ಭದಲ್ಲಿ ಜಿಲ್ಲಾ congress ಸಮಿತಿಯ ಅಧ್ಯಕ್ಷರಾದ ಸಾಯಿ ಗಾಂವ್ಕರ್, dandeli ಬ್ಲಾಕ್ congress ಅಧ್ಯಕ್ಷರಾದ ಮೋಹನ್ ಹಲ್ವಾಯಿ, ಹಳಿಯಾಳ ಬ್ಲಾಕ್ congress ಅಧ್ಯಕ್ಷರಾದ ಕೃಷ್ಣ ಪಾಟೀಲ್, joida ಬ್ಲಾಕ್ congress ಅಧ್ಯಕ್ಷ ಮಾರುತಿ ಪಾಟೀಲ್, ಪಕ್ಷದ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ RP Naik, block congress ಉಪಾಧ್ಯಕ್ಷರಾದ ಬಶೀರ್ ಗಿರಿಯಾಳ್, ಬ್ಲಾಕ್ congress ಪ್ರಧಾನ ಕಾರ್ಯದರ್ಶಿಗಳಾದ ಇಕ್ಬಾಲ್ ಶೇಖ್, ಕೀರ್ತಿ ಗಾಂವ್ಕರ್ ಮತ್ತು ಉಸ್ಮಾನ್ ಶೇಖ್, ಮಹಿಳಾ ಬ್ಲಾಕ್ congress ಅಧ್ಯಕ್ಷರುಗಳಾದ ರೇಣುಕಾ ಬಂದಂ, ಸುಕನ್ಯಾ ದೇಸಾಯಿ ಮತ್ತು ಮಾಲಾ ಬ್ರಿಗಾಂಜ, ಗ್ಯಾರಂಟಿ ಯೋಜನಾ ಅನುಷ್ಠಾನ ಸಮಿತಿಯ ಅಧ್ಯಕ್ಷರಾದ ರಿಯಾಜ್ ಬಾಬು ಸೈಯದ್, ಯುವ congress ಕ್ಷೇತ್ರಾಧ್ಯಕ್ಷರಾದ ಕರೀಂ ಗೌಸ್ ಖತೀಬ್, ಯುವ congress ಅಧ್ಯಕ್ಷರಾದ ಗಗನ್ ಸಿಂಗ್ ರಜಪೂತ್, ಅಕ್ಷಯ್ ರಾವಲ್ ಮತ್ತು ವೆಂಕಟೇಶ್ ಸಾಳುಂಕೆ ಹಾಗೂ ಪಕ್ಷದ ಮುಖಂಡರು ಉಪಸ್ಥಿತರಿದ್ದರು. ಮೋಹನ್ ಅಲ್ವಾಯಿ ಅವರು ಸ್ವಾಗತಿಸಿದ ಕಾರ್ಯಕ್ರಮಕ್ಕೆ ಇಕ್ಬಾಲ್ ಶೇಖ್ ವಂದಿಸಿದರು. ಕೀರ್ತಿ ಗಾಂವ್ಕರ್ ಕಾರ್ಯಕ್ರಮವನ್ನು ನಿರೂಪಿಸಿದರು. ಕಾರ್ಯಕ್ರಮವು ಇಂದು ಸೋಮವಾರ ಮಧ್ಯಾಹ್ನ 3 ಗಂಟೆ ಸುಮಾರಿಗೆ ಸಂಪನ್ನಗೊಂಡಿತು.
ಅದಕ್ಕೆ ಕಿವಿ ಕೊಡಬಾರ್ದು. ನಿಮಗೆ ಯೋಚನೆ ಮಾಡುವಂಥದ್ದು, ನಿಮಗೆ ತಿಳ್ಕೊಳ್ಳುವಂಥದ್ದು ಎಲ್ಲ ರೀತಿಯಲ್ಲಿ ಮಾತ್ರ ಆಸಕ್ತಿ ಇದ್ರ ಜೊತೆಯಲ್ಲಿ ನಿಮಗೆ ಶಕ್ತಿನೂ ಇದೆ. ಹಾಗಾಗಿ ನೀವೇನು ಅಂದ್ರೆ ಈ ರಾಜ್ಯದಲ್ಲಿ ಅಥವಾ ಈ ಕ್ಷೇತ್ರದಲ್ಲಿ, ಈ ಜಿಲ್ಲೆಯಲ್ಲಿ ತೋರಿಸ್ಕೊಟ್ಟಿದ್ರಿ ತಾವು. ಅದಕ್ಕಾಗಿ ನಿಮಗೆಲ್ಲ ನಾವು 2 ವರ್ಷ ಪೂರೈಸುವುದರ ಮೊದಲೇ ಯಾರೇ ಏನೇ ಹೇಳಿದ್ರು ನಮ್ಮ ಸರ್ಕಾರ ಬಡವರ ಪರವಾಗಿ, ಎಲ್ಲೂ ವ್ಯತ್ಯಾಸ ಆಗಲಿಕ್ಕೆ ಕೊಡೋದಿಲ್ಲ. ಹಾಗಾಗಿ ಇಲ್ಲಿ ನಾನು ಹೆಚ್ಚು ಮಾತಾಡಲಿಕ್ಕೆ ಹೋಗೋದಿಲ್ಲ, ಯಾಕೆಂದ್ರೆ ನಿಮಗೆ ನೀವೆಲ್ಲರೂ ತಿಳಿದವರು ಇದ್ದೀರಿ. ಮತ್ತೆ ನಮ್ಮ ಸಾಹೇಬ್ರ RV Deshpande ಸಾಹೇಬರು ಅದರ ಬಗ್ಗೆ ಮಾತಾಡ್ತಾರೆ. ಎಷ್ಟು ದೊಡ್ಡ ಸಂಖ್ಯೆಯಲ್ಲಿ ಆಗಮಿಸಿದ್ರಿ, ನಮ್ಮ ಪಕ್ಷದ ಪರವಾಗಿ ತಾವೆಲ್ಲರೂ ಕೆಲಸ ಮಾಡಿದಿರಿ. ತಮಗೆಲ್ಲರಿಗೂ ವಿನಂತಿಸಿ ನನ್ನ ಮಾತನ್ನು ಮುಗಿಸ್ತೀನಿ.
ಧನ್ಯವಾದ ಸರ್. ಈಗ ಉತ್ತರ ಕನ್ನಡ ಜಿಲ್ಲಾ ಕಾಂಗ್ರೆಸ್ಸಿನ ಜಿಲ್ಲಾಧ್ಯಕ್ಷರಾಗಿರುವ ಶ್ರೀ ಸಾಯಿ ಗಾಂವ್ಕರ್ ಅವರು ನಮ್ಮನ್ನೆಲ್ಲ ಉದ್ದೇಶಿಸಿ ಮಾತಾಡಬೇಕಂತ ಹೇಳಿ ಕೇಳ್ಕೊಳ್ತೇನೆ.
ಮಾಡಲಿಕ್ಕೆ, ಅಸ್ಪೃಶ್ಯತೆಯನ್ನ ಹೊಡೆದೋಡಿಸಲಿಕ್ಕೆ ಹೋರಾಡಿದವರು ನಮ್ಮ ಅಂಬೇಡ್ಕರ್ ಅವರು. 1947ರಲ್ಲಿ ಏನು ಸ್ವಾತಂತ್ರ್ಯ ಸಿಕ್ತೋ, ತದನಂತರ 1949ರಲ್ಲಿ ಸಂವಿಧಾನ ರಚನೆಗೊಳ್ತು. 1950ರಲ್ಲಿ ಸಂವಿಧಾನ ಭಾರತದಲ್ಲಿ ಬಂದು ಸರ್ವತಂತ್ರ ಸ್ವತಂತ್ರ ಗಣರಾಜ್ಯವನ್ನು ಘೋಷಿಸಲ್ಪಡ್ತು ನಮ್ಮ ದೇಶ. ಅಂತ ಮಹಾನ್ ವ್ಯಕ್ತಿಯ ಇವತ್ತಿನ ಹುಟ್ಟುಹಬ್ಬವನ್ನು ನಾವು ಇವತ್ತು ಸಂಭ್ರಮದಲ್ಲಿ ಆಚರಿಸ್ತಾ ಇದ್ದೇವೆ. ನಮ್ಮ ರಾಜ್ಯಾಧ್ಯಕ್ಷರಾಗಿರ್ತಕ್ಕಂಥ DK Shivakumar ಅವರು ನಮಗೆ ಏನಂದ್ರೆ ಪಕ್ಷವನ್ನ ಬಲಪಡಿಸೋದು, ಪಕ್ಷವನ್ನ ಗಟ್ಟಿಗೊಳಿಸೋದು, ಮುಂಬರುವ ಚುನಾವಣೆಗಳಲ್ಲಿ ಬರ್ತಾವಲ್ಲ, ತಾಲೂಕ್ ಪಂಚಾಯತ್, ಜಿಲ್ಲಾ ಪಂಚಾಯತ್, ಪುರಸಭೆ, ಪಟ್ಟಣ ಪಂಚಾಯತ್, ಇಂಥ ಚುನಾವಣೆಗಳನ್ನ ಪೂರ್ವ ತಯಾರಿಯನ್ನು.
ಸರ್ಕಾರದ ಕಾರ್ಯಕ್ರಮದಲ್ಲಿ ಕೆಲವು ವಿಚಾರ ಪ್ರಸ್ತಾಪ ಮಾಡಿದ್ದಾರೆ. ನಮ್ಮ ಅಧ್ಯಕ್ಷರು ಸಹ ಸಂಘಟನೆ, ಸರ್ಕಾರದ ಕಾರ್ಯಗಳು ಇದರ ಬಗ್ಗೆ ಕೆಲವು ವಿಚಾರ ಹೇಳಿದ್ದಾರೆ. ಹಾಗೆ ಪುನಃ ಪುನಃ ಅದೇ ವಿಚಾರ ನಾನು ಹೇಳುವುದಿಲ್ಲ. ಒಂದೆರಡು ವಿಚಾರ ಹೇಳಿ ನನ್ನ ಮಾತು ಮುಗಿಸ್ತೇನೆ. ಅಧಿಕಾರ ಸರ್ಕಾರ ಬರೋದು ಬೀಳೋದು ಪ್ರಜಾಪ್ರಭುತ್ವದಲ್ಲಿ ಅದು ಮತದಾರರಿಗೆ ಬಿಟ್ಟ ವಿಷಯ. ನೀವು ಯಾವ ಪ್ರಕಾರ ಆಡಳಿತ ಮಾಡ್ತೀರಿ, ಯಾವ ಪ್ರಕಾರ ಕಾರ್ಯಕ್ರಮ ಜಾರಿಗೆ ತರ್ತೀರಿ, ಎಷ್ಟು ಪ್ರಮಾಣದಲ್ಲಿ ಆ ಕಾರ್ಯಕ್ರಮ ಜನರ ತನಕ ಮುಟ್ತಾವೆ, ಆಮೇಲೆ ಅದರ ಮೇಲೆ ಮತದಾರರು ಚುನಾವಣೆಯಲ್ಲಿ ತಮ್ಮ ಮತ ಚಲಾಯಿಸ್ತಾರೆ. ಆಗ ಪಕ್ಷದ ಸಂಘಟನೆ ಇದು ಹಗರ ಕೆಲಸ ಆಗುವುದು, ಬಹಳ ಕಷ್ಟದ ಕೆಲಸ. ನಾನು ಹೇಳ್ತಾ ಇದ್ದೆ, 1971ನೇ ಇಸ್ವಿ, ಎಷ್ಟು ವರ್ಷ ಆಯ್ತು ಈಗ? 55 ವರ್ಷ ಹಿಂದೆ ಯುವ congress ಅಧ್ಯಕ್ಷ ಇದ್ದೆ. 72ನೇ ಇಸ್ವಿಯಲ್ಲಿ ಬ್ಲಾಕ್ ಕಮಿಟಿ ಅಧ್ಯಕ್ಷ ಇದ್ದೆ. ಎಷ್ಟು ವರ್ಷ ಆಯ್ತು ಈಗ? 50 ವರ್ಷ, 55 ವರ್ಷ. ಅದನ್ನ ಹೇಳ್ಬೇಕಂತಿಲ್ಲ, ನನ್ನ ಕೂದಲ ಕಾಣಿಸ್ತಾವ, ಕೂದಲ ಮೇಲೆ ನೀವು ತಿಳ್ಕೊಳ್ಬೋದು. ಹಾಗಾಗಿ ಸಂಘಟನೆ ನಾವು ಬಹಳ ಮಹತ್ವ ಕೊಟ್ಟಿದ್ವಿ. ಆ ಸಮಯದಲ್ಲಿ KH Patil ಅಂತವರು ಬಹಳ ಕ್ರಿಯಾಶೀಲ, ಬಹಳ ಧೀಮಂತ ನಾಯಕರು, ಅವರು ನಮ್ಮ ರಾಜ್ಯಾಧ್ಯಕ್ಷರು. ಪಕ್ಷ ಸಂಘಟನೆ ಮೇಲೆ ಅವ್ರು ಬಹಳ ಚತುರು ಮತ್ತು ಸ್ಪಷ್ಟವಾದಿ. ನಾನು ಉದಾಹರಣೆ ಕೊಡ್ತೇನೆ ಯಾವ ಪ್ರಕಾರ ನಾಯಕರಿದ್ದರು. APMC ಚುನಾವಣೆ ಆಯ್ತು. ನಾ APMC ಆಸ್ ಬಂತು. ಸ್ಥಳೀಯ ಶಾಸಕರು ಗೌರವಾನ್ವಿತ ವಿರೂಪಾಕ್ಷ ಮಲ್ಲಪ್ಪ ಘಾಟಿ. बहुत खराब हुआ है क्या सरकार हालत खराब हुआ है कि नहीं? क्या बात है सरकार दोनों को 2000 तो देंगे नहीं।
2,000 ರೂಪಾಯಿ ಬಸ್ಸು. ಅಯ್ಯೋ ದೇವ್ರೇ, ಬೇಡ. ಎಲ್ಲ ಬಸ್ಗಳು ತುಂಬ ನಿಮ್ದೇ. ತಪ್ಪಿ ನಾವೇ ಬಸ್ ಹತ್ತಿ ತಪ್ಪಿ ನಮ್ದೇನ ಕೈ ನಿಮ್ಗೆ ಹತ್ತಿರ ಹೆಣ ಬಿಡೋದು. 4,000 ರೂಪಾಯಿ ಬಸ್ಗಳು. ಈಗ ಕರೆಂಟ್ ಫ್ರೀ, 200 ಯೂನಿಟ್ ಕರ್ಮ, 200 ಯೂನಿಟ್ ಕರೆಂಟ್ ಫ್ರೀ. ಮತ್ತೇನು? ಮತ್ತೆ ನಮ್ಮ ಕರೆಂಟ್ ಆಯ್ತು, 2000 ಆಯ್ತು, ಬಸ್ ಆಯ್ತು. ಯುವ ನಿಧಿ ಅದು ಒಳ್ಳೆ ಕಾರ್ಯಕ್ರಮ. ನಿರುದ್ಯೋಗಿ ಯುವಕರಿಗೆ ಸ್ಟೈಪಂಡ್ ಅದಕ್ಕೆ ಏನು ಗೊತ್ತಿಲ್ಲ ನಿಮಗೆ. ನಿರುದ್ಯೋಗಿ ಯುವಕರು ಯಾವ ಪ್ರಮಾಣದಲ್ಲಿ ಇದನ್ನು ಬೆನಿಫಿಟ್ ತಗೊಳ್ತಾ ಇದೆ. ನಿರುದ್ಯೋಗಿ ಯುವಕರು ತಗೊಳ್ಬೇಕು, ಕಲಿತು ವಿದ್ಯಾವಂತ ಆಗಿ ನಿರುದ್ಯೋಗಿಗಳಾಗಲ್ಲ, ಬಹಳ ಒಳ್ಳೆಯ ಇರುತ್ತೆ, ಅದು ಲಾಭ ತಗೊಳ್ಬೇಕು. ಬಹಳ ಜನ ಯುವಕರು ತಗೊಳ್ಳೋದು. ಮತ್ತೊಂದು ಯಾವುದು? ಅನ್ನ ಭಾಗ್ಯ. ನಮ್ಮ ಭಾಗ್ಯ ಇದು. ಇಲ್ಲಿ ಊಟ ಬಿಟ ಹಾಕ್ತಾ ಇದ್ದಾರೆ, ರೇಷನ್ ರೈಸ್ ತಂದಿಲ್ಲ. ಹಾಗಾಗಿ ಅನ್ನ ಭಾಗ್ಯ 5 ಕಿಲೋ ಇದ್ದಿದ್ದು 10 ಕಿಲೋ ನೋಡ್ರಿ. ಇಷ್ಟು ಮಾಡಿ ನಿಮ್ಮ ಮನೆ ಬರ್ಬೇಕು. ಅಮ್ಮ ಕೆಲಸ ಮತ ಕೇಳಿಗೂ ಇಲ್ಲ ಸರ್, ಬಿಜೆಪಿ ಅವರು ಹೀಗೆ ಮಾಡ್ತಾ ಇದ್ದಾರೆ, ನೀವು ಅದಕ್ಕಿಂತ ಸ್ವಲ್ಪ ಹೆಚ್ಚು ಮಾಡಬೇಕು. ಏನು ರಾತ್ರಿ ಹಗಲು ದುಡಿದು ಅಭಿವೃದ್ಧಿ ಮಾಡಿ ಕೆಲಸ ಮಾಡಿ ಚುನಾವಣೆ ಆರಿಸಿ ಬರ್ಬೇಕಾದ್ರೂ ಸಹ ತಪ್ಪ ಮಾರ್ಗಗಳು ಉಪಯೋಗ ಮಾಡಿ ಬರ್ಬೇಕಂದ್ರೆ ಮನಸ್ಸು ನೋವಾಗ್ತದೆ. 8 ಮುಖ್ಯಮಂತ್ರಿ ಜೊತೆ ನಾನು ಕೆಲಸ ಮಾಡಿದ್ದೀನಿ. ಎಷ್ಟು? 8. ಬಹುತೇಕ ಕರ್ನಾಟಕದ ಇತಿಹಾಸದಲ್ಲಿ ಯಾರು 8 ಮುಖ್ಯಮಂತ್ರಿ ಜೊತೆ ಕೆಲಸ ಮಾಡಿದ್ರು. ರಾಮಕೃಷ್ಣ ಹೆಗಡೆ ಸ್ಕೆಚ್ ಬೊಮ್ಮಾಯಿ ಸಾಹೇಬರು, ಸಣ್ಣ ಬೊಮ್ಮಾಯಿ ಅಲ್ಲ, ಯಜಮಾನ್ ಎಸ್ ಆರ್ ಬೊಮ್ಮಾಯಿ, ದೇವೇಗೌಡರು ಏನೂ ಇರಲಿ, ಹೇಗೆ ಆಡಳಿತ ಇತ್ತು. ಜೆ ಪಟೇಲರು ದೇವರಂತ ಮನುಷ್ಯ, ಧರ್ಮಸಿಂಗ್ ಸಾಹೇಬರು ಅವರು ದೇವರಂತ ಮನುಷ್ಯ.
ಮತ್ತೆ ಅಥವಾ ಎಸ್ ಎಂ ಕೃಷ್ಣ ಏನ್ ಚೀಫ್ ಮಿನಿಸ್ಟರ್, ಮಾತಿತ್ತು, ಕೃಪೆ, ಮಧುರತೆ ಇತ್ತು, ಏನ್ ಆಡಳಿತ. ಸಿದ್ದರಾಮಯ್ಯ ಮತ್ತು ಯಾರು ಉಳಿದ್ರು? ಬಂಗಾರಪ್ಪ, ಕುಮಾರಸ್ವಾಮಿ, ನಮ್ಮ ಕೋಯಲೇಷನ್ ಗೌರ್ಮೆಂಟ್. ಬಂಗಾರಪ್ಪನು ವೀರಪ್ಪ ಮೊಯ್ಲಿಯವರು ಮುಖ್ಯಮಂತ್ರಿ ಇದ್ದಾಗ ವಿರೋಧ ಪಕ್ಷ ನಾಯಕ ಇದ್ದೆ ನಾನು. ಯಾಕೆ ಹೇಳ್ತಾ ಇದ್ದಾರೆ, ಇವರೆಲ್ಲರೂ ಅನುಭವಿಗಳು. ಹಾಗಾಗಿ congress ಪಕ್ಷ ನನ್ನ ಅಭಿಪ್ರಾಯ ಇನ್ನೂ ಗಟ್ಟಿ ಆಗಬೇಕು. ಬ್ಲಾಕ್ ಅಧ್ಯಕ್ಷಗಳೇ, ಮೂರು ಬ್ಲಾಕ್ ಅಧ್ಯಕ್ಷ ಹೇಳ್ತೇನೆ, ಮೀಟಿಂಗ್ಗಳು ತಪ್ಪದೇ ಆಗ್ಬೇಕು. ಮೀಟಿಂಗ್ ಆದ್ರೆ 100-200 ಜನ ಇರಬೇಕು. ಇಲ್ಲ ಅಂತಂದ್ರೆ ಮಾಡಿ ಮೀಟಿಂಗು 10 ಜನ, 20 ಜನ, 30 ಜನ ಏನ್ ಮೀಟಿಂಗ್ ಅದು? ಪಕ್ಷದ ಸಭೆಯಲ್ಲಿ ಮಾತಾಡ್ತಾ ಇದ್ದೇನೆ. ನಾನು ಬ್ಲಾಕ್ ಅಧ್ಯಕ್ಷ ಇದ್ದೆ. ಯಾರು? ಕೆ ಎಚ್ ಪಾಟೀಲ್ ನಿರಂತರವಾಗಿ ಕೆಲಸ ಮಾಡ್ತಾ ಇದ್ದಾರೆ. ಮುಖ್ಯಮಂತ್ರಿಯವರು ರಾಜ್ಯಕ್ಕೆ ಸಿಕ್ಕ ಒಬ್ಬ ಆದರ್ಶ ಮುಖ್ಯಮಂತ್ರಿ ಸಿದ್ದರಾಮಯ್ಯ. ಯಾಕೆ ಚಪ್ಪಾಳೆ ಹೊಡಕ್ ಬರುದಿಲ್ಲ? ಏನು ನಾಚಿಕೆ ನನಗೆ. ಹೇಳ್ತೇನೆ, ಮುಖಂಡರಿಗೆ ಹೇಳ್ತೇನೆ, ಒಂದು ಬ್ಲಾಕ್ ಕಮಿಟಿ ಅಧ್ಯಕ್ಷ ಮಾಡ್ಲಿಕ್ಕೆ ಆಗುದಿಲ್ಲ. ಎಲ್ಲರೂ ಸಹಕಾರ ಮಾಡಬೇಕು, ತಮ್ಮದೇ ಮೀಟಿಂಗ್ಗಳು ಆಗ್ಬೇಕು. ಈಗ ಬಂದ್ವಿ ಮೀಟಿಂಗು, 4 ತಿಂಗಳು ಬರೋದಿಲ್ಲ, ಮೀಟಿಂಗ್ ಇಲ್ಲ, ಹಂಗಾಗಬಾರ್ದು. ನಾ ಬ್ಲಾಕ್ ಇದ್ದಾಗ ಆ ಸಮಯದಲ್ಲಿ ನಿಗದಿತ ದಿನ ಆಯ್ತು, ನಿಗದಿತ ದಿನ ಆ ತಾರೀಕಿಗೆ ಬ್ಲಾಕ್ ಮೀಟಿಂಗ್.